ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ IT ಮಾಡುವಂಥ ನಮಸ್ಕಾರಗಳು. ಇವತ್ತೊಂದು ದಿವಸ ತಮ್ಮ ಎದುರಿಗೆ ನನ್ನ ಸಹೋದರರು ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಈಶ್ವರ್ ಆದಿಯವರು ಬರೆದಂಥ ಒಂದು ಕವನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ಕವನದ ಶೀರ್ಷಿಕೆ ಓ ಕಾಶ್ಮೀರ ಪ್ರೇಮ ಕಾಶ್ಮೀರ. ಓ ಕಾಶ್ಮೀರ ಪ್ರೇಮ ಕಾಶ್ಮೀರ. ಓ ಕಾಶ್ಮೀರ ಪ್ರೇಮ ಕಾಶ್ಮೀರ, ನೀನೇ ಭಾರತದ ಶಿಖರ, ನೀನೇ ಭಾರತದ ಶಿಖರ. ನಿಸರ್ಗ ಸಂಪತ್ತಿನ ಆಗರ, ನಿಸರ್ಗ ಸಂಪತ್ತಿನ ಆಗರ. ನೋಡುವ ಕಣ್ಣಿಗದು ಅಂದರ, ನೋಡುವ ಕಣ್ಣಿಗದು ಸುಂದರ. ಇದೇಕೋ ಮುನಿಸಿಕೊಂಡಿದೆ, ಇಂದೇಕೋ ಮುನಿಸಿಕೊಂಡಿದೆ ನರಮೇಧದ ಕಾರಣದಿಂದ, ನರಮೇಧದ ಕಾರಣದಿಂದ. ಧರ್ಮವೆಂಬ ಅಸ್ತ್ರ ಹಿಡಿದು, ಧರ್ಮವೆಂಬ ಅಸ್ತ್ರ ಹಿಡಿದು ನರಳುತ್ತಿದೆ ದ್ವೇಷ ಮತ್ಸರದಿಂದ, ನರಳುತ್ತಿದೆ ದ್ವೇಷ ಮತ್ಸರದಿಂದ. ಸೈನಿಕ ಪೋಷಾಕು ಧರಿಸಿ, ಸೈನಿಕ ಪೋಷಾಕು ಧರಿಸಿ ಭಾರತದ ಯೋಧನಂತೆ ನಟಿಸಿ, ಭಾರತದ ಯೋಧನಂತೆ ನಟಿಸಿ, ಗುಂಡಿನ ಮಳೆಯನ್ನ ಸುರಿಸಿ, ಗುಂಡಿನ ಮಳೆಯನ್ನ ಸುರಿಸಿ, ಕೊಂದರು ಹಿಂದೂಗಳನ್ನು ಕೆರಳಿಸಿ, ಕೊಂದರು ಹಿಂದೂಗಳನ್ನ ಕೆರಳಿಸಿ. ಸರ್ವ ಜನಾಂಗದ, ಸರ್ವ ಜನಾಂಗದ ಪುಣ್ಯಭೂಮಿ, ಸರ್ವ ಜನಾಂಗದ ಪುಣ್ಯಭೂಮಿ, ಅಧರ್ಮೀಯರಿಂದ ರಣಭೂಮಿ, ಅಧರ್ಮೀಯರಿಂದ ರಣಭೂಮಿ. ಅಮಾಯಕ ಜೀವಕ್ಕೆ ಬಂತು ಸುನಾಮಿ, ಅಮಾಯಕ ಜೀವಕ್ಕೆ ಬಂತು ಸುನಾಮಿ. ಈಗ ಸಮಾಧಾನವಾಯಿತೇ ಉಗ್ರಗಾಮಿ, ಈಗ ಸಮಾಧಾನವಾಯಿತೇ ಉಗ್ರಗಾಮಿ. ಕಾಶ್ಮೀರ ಭಾರತದ ಕಿರೀಟ, ಕಾಶ್ಮೀರ ಭಾರತದ ಕಿರೀಟ. ಪಾಕಿಗೇಕೆ ಬೇಕು ರಂಪಾಟ, ಪಾಕಿಗೇಕೆ ಬೇಕು ರಂಪಾಟ. ಬಿಟ್ಟರೆ ಒಳ್ಳೆಯದು ನಿನ್ನ ಕುತಂತ್ರದಾಟ, ಬಿಟ್ಟರೆ ಒಳ್ಳೆಯದು ನಿನ್ನ ಕುತಂತ್ರದಾಟ. ಇಲ್ಲದಿದ್ರೆ, ಇಲ್ಲದಿದ್ರೆ ಭಾರತದ ಕೈಯಲ್ಲಿ, ಇಲ್ಲದಿದ್ರೆ ಭಾರತದ ಕೈಯಲ್ಲಿ ನೀ ಧೂಳಿಪಟ, ನೀ ಧೂಳಿಪಟ, ಪಾಕಿಸ್ತಾನ ನೀ ಧೂಳಿಪಟ. ಓ ಕಾಶ್ಮೀರ, ಪ್ರೇಮ ಕಾಶ್ಮೀರ, ಓ ಕಾಶ್ಮೀರ ಪ್ರೇಮ ಕಾಶ್ಮೀರ. ಈ ಕವಿತೆನ ಆಲಿಸಿದಂಥ ನನ್ನೆಲ್ಲ ಕವಿ ಮನಸ್ಸುಗಳಿಗೆ ನಿಮ್ಮ ಪ್ರೀತಿಯ ಹುಚ್ಚೀರಪ್ಪ IT ಮಾಡುವಂಥ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.